ಜನ ಪತ್ರಿಕಾಗೋಷ್ಠಿ ಮಾಡಿದ್ದನ್ನು ನಾನು ಟೀಕೆಗಳು ಸಾಯ್ತಾವ, ಕೆಲಸಗಳು ಮಾತ್ರ ಜೀವಿಸ್ತಾವ. ಆ ಸಿದ್ಧಾಂತದ ಮೇಲೆ ರಾಜಕಾರಣ ಮಾಡಿದವ್ರು ನಾವು. ಟೀಕೆ ಟಿಪ್ಪಣಿಗಳಿಗೆ ಬಹಳ ಮಹತ್ವ ಕೊಡೋದಿಲ್ಲ. ಆಮೇಲೆ ಯಾರು ಸಮರ್ಥರದಾರ ಅಸಮರ್ಥರದಾರ ಅನ್ನೋದನ್ನ ಚುನಾವಣೆಗಳಲ್ಲಿ ಜನ ತೋರಿಸ್ಕೊಟ್ಟಿರ್ತಾರೆ. ನಾವೇನು ಬೈ ಫ್ಲುಕ್ ಒಂದು ಸಲ ಗೆದ್ದವರಲ್ಲ, ನಿರಂತರವಾಗಿ ಲಾಸ್ಟ್ ತ್ರೀ ಡೆಕೆಟ್ಸ್ ಮೂವತ್ತೈದು ವರ್ಷದಿಂದ ರಿನ್ಯೂವಲ್ ಹಾಕೋದು ಬಂದವರಿದ್ದೀವಿ ನಾವು. ಸೊ ಜನ ನಮ್ಮ ಯಾವ ಅಳತೆಗೋಲ್ ಮೇಲೆ ಮಾಡಿ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋದು ಆ ಭಾಗದ ಜನರಿಗೆ ಗೊತ್ತದ. ಸೊ ಅದಕ್ಕಾಗಿ ನಾನು ಅದ್ರ ಬಗ್ಗೆ ಬಹಳ ಮಹತ್ವ ಕೊಡಂಗಿಲ್ಲ. ಕೆಲಸ ಕಾರ್ಯಗಳನ್ನು ಮಾಡುವ ಮುಖಾಂತರ ಜನರ ಹೃದಯಕ್ಕೆ ಸಮೀಪವಾಗಿದ್ದೀವಿ. ಆ ಆ ಇಡೀ ಮನಸ್ಸಿಗೆ ಸಮಾಧಾನ ಸಂತೋಷ ನನಗದ. ಒಟ್ಟಾರೆ ಇಂಡಿ ವಿಧಾನಸಭಾ ಕ್ಷೇತ್ರ ಮೋಸ್ಟ್ ಬ್ಯಾಕ್ವರ್ಡ್, ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ಪ್ರದೇಶದಲ್ಲಿ ನಮ್ಮ ತಾಲೂಕು ಏನು ಗುರುತಿಸ್ಕೊಂಡಿದ್ದೀವಿ, ಅದನ್ನು ಮುಂದುವರೆದ ತಾಲೂಕು ಮಾಡುವಲ್ಲಿ ಯಾವ ಪ್ರದೇಶದಲ್ಲಿ ಕುಡಿಯುವ ನೀರಿಗೆ ತೊಂದರೆ ಇತ್ತು ಆ ಪ್ರದೇಶವನ್ನು ಇವತ್ತು ಸಂಪೂರ್ಣ ನೀರಾವರಿ ಮಾಡುವಂತೆಗೆ ಕುಡಿಯುವ ನೀರಿನ ಸಮಸ್ಯೆ ಸಂಪೂರ್ಣ ಯಾವ ಗ್ರಾಮದಲ್ಲೂ ಸಹಿತ ಕುಡಿಯುವ ನೀರಿನ ಸಮಸ್ಯೆ ಇರಲಾರ್ದಂಥ ಪ್ರಯತ್ನ ನಾವು ಮಾಡಿದ್ದೀವಿ. ಇಂಡಿ ನಗರದೊಳಗೆ ಹಾರ್ಟ್ ಆಫ್ the city ಒಂದು ಟೌನ್ ಏನು ಲೋಕಲ್ ಬಾಡಿ ಅದ, ಟಿ ಎಮ್ ಸಿ ನಾಳೆ ಫ್ಯೂಚರ್ದಾಗ ನಗರಸಭೆ ಆಗೋದದ. Fifty thousand population already cross ಆಗಿದೆ ಅದು. ಅಲ್ಲಿ ಒಂದು ನಗರಸಭೆ ಮಾಡ್ತಾ ಇದ್ದೀವಿ ನಾವು, ಅದಕ್ಕೆ ಒಂದು ಟೌನ್ ಪ್ರಾಧಿಕಾರ ಅದನ್ನು ಮಾಡ್ತಾ ಇದ್ದೀವಿ. ಸೊ ಇವೆಲ್ಲ ಡೆವಲಪ್ಮೆಂಟ್ ಆದವು ಅಂದ್ರೆ ಅಲ್ಲಿ ಒಂದು ಹಾರ್ಟ್ ಆಫ್ the city ಒಳಗೆ ಮೂವತ್ತು ಕೋಟಿ ರೂಪಾಯಿ ಒಂದು ಮೆಗಾ ಮಾರ್ಕೆಟ್ ಮಾಡಿದ್ದೀವಿ. ಆ ಮೆಗಾ ಮಾರ್ಕೆಟ್ ನೀವು ನಾಳೆ ಲೋಕಾರ್ಪಣೆಗೊಳಿಸೋ ದಿವಸ ನೋಡ್ಬೋದು ನೀವು. ಸೊ ಎಲ್ಲ ಆ್ಯಂಗಲ್ದಾಗ ಇನ್ ಆಲ್ ಆಸ್ಪೆಕ್ಟ್ಸ್ ನೀವು ಇಂಡಿ ನಗರಕ್ಕೆ ರಾತ್ರಿ ಹೊಂಟ್ರಿ ಅಂದ್ರೆ ಗೊತ್ತಾಗ್ತದೆ. ರೈಲ್ವೆ ಸ್ಟೇಷನ್ನಿಂದ ಜಸ್ಟ್ ಇಂಡಿಗೆ ಒಮ್ಮೆ ಹೋಗಿ ಬಂದ್ಬಿಡಿ, ನಿಮ್ಗೆ ಅಲ್ಲಿ ಡೆವಲಪ್ಮೆಂಟ್ ಹೆಂಗೆ ಅದ ಅನ್ನೋದು ಕಾಣಿಸ್ತದೆ. ಸೊ ಅದಕ್ಕಾಗಿ ಇನ್ನೂ ಮಾಡಬೇಕಾಗುತ್ತೆ. ನಾನು ಎಲ್ಲನೇ ಆಗಿದೆ ಅಂತ ಹೇಳಂಗಿಲ್ಲ, ಆದರೆ ನನಗೆ ಸಿಕ್ಕಂಥ ಅವಕಾಶಗಳನ್ನು ಮೊದಲಿನ ಅವಧಿಯಲ್ಲಿ ಮೂರುವರೆ ಸಾವಿರ ಕೋಟಿ, ಈ ಅವಧಿಯಲ್ಲಿ ನಾಲ್ಕೂವರೆ ಸಾವಿರ ಕೋಟಿ, ಇನ್ನೂ ಹೆಚ್ಚು ಕಮ್ಮಿ ಎರಡು ತಿಂಗಳ ಕಡಿಮೆ ಮೂರು ವರ್ಷ ಅಧಿಕಾರ ನಮ್ಮದದ, ನಮ್ಮದೇ ಸರ್ಕಾರದ, ನಮ್ಮದೇ ಎಲ್ಲ ಅಂಗಲ್ದಾಗ ಇನ್ನೂ ಏನೇನು ಮಾಡಬೇಕಾಗ್ಯದ ನನ್ನ ಭಾಗದ ಜನರ ಬೇಕು ಬೇಡಿಕೆಗಳನ್ನು ಮಾಡ್ತಕ್ಕಂಥ ಪ್ರಯತ್ನ ಮಾಡೋನು. ನಾನು ಮೊದಲಿನ ಶುಗರ್ ಫ್ಯಾಕ್ಟ್ರಿ ಕಟ್ಟಿದ್ದೆ ಭೀಮಾಶಂಕರ್, ಯಾವುದು ಅಸಾಧ್ಯವಾಗಿತ್ತು ಅದನ್ನು ಸಾಧನೆ ಮಾಡಿ ತೋರಿಸೀನಿ. ಯಾರಿಂದ ಹೇಳಿಸ್ಕೋಬೇಕಾಗಿಲ್ಲ ನಾನು. ಆಮೇಲೆ ನಾವೆಲ್ಲ ದೃಢ ಸಂಕಲ್ಪ ಮಾಡಿ ರಾಜಕಾರಣ ಮಾಡ್ತೀವಿ. ನಾನು ಚುನಾವಣೆ ಮೇ ಎಂಟು ಎರಡು ಸಾವಿರದ ಹದಿಮೂರರ ಗೆದ್ದ ದಿವಸ ಸೈನಿಕ್ ಸ್ಕೂಲ್ನಿಂದ ನೇರವಾಗಿ ಲಚ್ಚಾಣ ಮಟ್ಟಕ್ಕೆ ಹೋಗಿ ಅಲ್ಲಿ ಪ್ರಮಾಣ ಮಾಡಿ ಚುನಾವಣೆ ಮುಗಿದ ನಂತರ, ಚುನಾವಣೆ ಮೊದಲಿಗೆ ಮತ ತರೋಕ್ಕೋಸ್ಕರ ಅಲ್ಲ, ಚುನಾವಣೆ ಗೆದ್ದ ನಂತರ ನಾನು ಭೀಮಾಶಂಕರ್ ಸಕ್ಕರೆ ಕಾರ್ಖಾನೆ ಕಟ್ಟಲಿಲ್ಲ ಅಂದ್ರೆ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಂಗಿಲ್ಲ ಅಂತ ಹೇಳಿದೆ. ನಾನು ಆ ಫ್ಯಾಕ್ಟ್ರಿ ಹದಿನೇಳರೊಳಗೆ ಇದೆ, ಮುಖ್ಯಮಂತ್ರಿಗಳ ಕಡೆದಿಂದಲೇ ಅದನ್ನು ಉದ್ಘಾಟನೆ ಮಾಡಿಸಿ ನಾನು ಹದಿನೆಂಟರ ಚುನಾವಣೆಗೆ.
ನಾನು ಹದಿನೆಂಟರ ತಡವಲ್ಗಾದಾಗ ಹೇಳಿದ್ದೆ, ನಾನು ಕೆರೆ ತುಂಬಿಸ್ತಕ್ಕಂಥ ಯೋಜನೆ ನಾನು ಮಾಡ್ತೀನೋ, ಅಕ್ಟೋಬರ್ ಎರಡಕ್ಕೆ ನಿಮ್ಮ ಕೆರೆ ಒಳಗೆ ನೀರು ಬೀಳಿಲ್ಲ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಾನು ಚುನಾವಣೆ ನಿಂದ್ರಂಗಿಲ್ಲ ಅಂತ ಹೇಳಿದೆ. ಅಕ್ಟೋಬರ್ ಎರಡಕ್ಕೆ ಗಾಂಧಿ ಜಯಂತಿ ದಿನ ಕೆರೆಗೆ ನೀರು ಹಾಕಿ ಇಪ್ಪತ್ತ್ಮೂರು ಚುನಾವಣೆ ನಿಂತಿದೆ. And we are most very different. ನಾನು ಏನೊಂದು ಮಾತು ಕೊಡ್ತೀನೋ ಆ ಬದ್ಧತೆಯ ರಾಜಕಾರಣ ನಾವು ಮಾಡಿದ್ದೀವಿ. And we are development oriented. ಕೆಲಸಕ್ಕೆ ಬರಲಾರ್ದ ಟೀಕೆ ಟಿಪ್ಪಣಿಗಳನ್ನು ನಾನು ಮಾಡೋಲ್ಲ. ಆಮೇಲೆ ಯಾರೋ ನನಗೆ ಹೇಳಿದ್ರು, ಒಂದು ವೇಳೆ ಅದು ಗೌರ್ಮೆಂಟ್ ಆರ್ಡರ್ ಕೊಟ್ಟಿರಲಿಲ್ಲ, ವರ್ಕ್ ಆರ್ಡರ್ ಕೊಟ್ಟಿಲ್ಲ ಅಂದ್ರೆ ಆ ಸಭೆಯಲ್ಲಿ ಯಾಕೆ ಭಾಗವಹಿಸಿರುತ್ತೆ? ನಾನು ರಾಜಕಾರಣ ಮಾಡುವ ವ್ಯಕ್ತಿ ಅಲ್ಲ. ರಾಜಕಾರಣ ಮಾಡುವ ವ್ಯಕ್ತಿ ಇತ್ತಂದ್ರೆ ಆ ಕಾರ್ಯಕ್ರಮ ಬಹಿಷ್ಕರಿಸಿ ಹೋಗ್ಬೋದು. ಎರಡು ಸಾವಿರದ ಇಪ್ಪತ್ತ್ಮೂರು ಆಲ್ಮೋಸ್ಟ್ ಅಲ್ಲಿ ಎಲೆಕ್ಷನ್ ನೋಟಿಫಿಕೇಶನ್ ಆಗೋ ಸಂಬಂಧ ಎಲ್ಲರಿಗೂ ಗೊತ್ತಾಗ್ತದೆ. ಮಾರ್ಚ್ನಾಗ ಏನೇನು ಶಂಕುಸ್ಥಾಪನೆ ಆಗ್ತವ ಚುನಾವಣೆ ದೃಷ್ಟಿಯಿಂದ ಆಗ್ತವ. ಆದ್ರೆ ನಾವು ಯಾವಕ್ಕೂ ಮಾತು ಕೊಡಲಿಲ್ಲ. ನನ್ನ ಕಾನ್ಸ್ಟಿಟ್ಯೂನ್ಸಿ ಜನರಿಗೆ ಅನುಕೂಲ ಆಗ್ಲಕತ್ತದ, ಬ್ಲೇಮ್ ಗೇಮ್ ಯಾಕೆ ಮಾಡೋದು ಅವಾಗ? ಅದು ಅನ್ನಾಗತ್ತೆ. ಇವತ್ತು ನಾನು ನಾನು ಯಾರ ಬಗ್ಗೆನೂ ಏನು ವಿಚಾರ ಮಾಡಂಗಿಲ್ಲ. ಆಮೇಲೆ ಯಾವ ಪಕ್ಷ, ನಾನು ಯಾವ ಬೇರೆ ಪಕ್ಷದವ್ರು ಏನೂ ಮಾಡಿಲ್ಲ ಅಂತ ಹೇಳುವಂಥ ಆ ಜಯಮಾನ ನಂದಿಲ್ಲ. ಅವರಿಗೆ ಅವಕಾಶ ಸಿಕ್ಕರೆ ಅವರು ಮಾಡಿರ್ತಾರೆ, ನಮಗೆ ಅವಕಾಶ ಸಿಕ್ಕರೆ ನಾವು ಮಾಡಿರ್ತೀವಿ. And that is always we must be there. ನಾವೆಲ್ಲರೂ ಆ ರೀತಿನೇ ರಾಜಕಾರಣ ಮಾಡ್ಬೇಕಾಗಿ, ಇಲ್ಕಂದ್ರೆ ಈ ಜಿಲ್ಲೆ, ಈ ನಾಡು ಈ ರೀತಿ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕಾಗಿ ನಾನು ಸೂಕ್ಷ್ಮ ಕೆಲವರಿಗೆ ತಿಳುವಳಿಕೆ ಹೇಳ್ತೀನಿ, ಈ ಬ್ಲೇಮ್ ಗೇಮ್, ಈ ಸಣ್ಣ ರಾಜಕಾರಣ ಮಾಡ್ಲಿಕ್ಕೆ ಹೋಗಬೇಡಿ. ಆಮೇಲೆ ಇವು ಯಾವ ಚುನಾವಣೆ ಒಳಗೆ ಕೆಲಸಕ್ಕೆ ಬರಂಗಿಲ್ಲ. ಚುನಾವಣೆನೇ ಬೇರೆ, ಡೆವಲಪ್ಮೆಂಟೇ ಬೇರೆ. ಚುನಾವಣೆಗೋಸ್ಕರ ಇವೆಲ್ಲ ಡೆವಲಪ್ಮೆಂಟ್ ಮಾಡಿದ್ರೆ ತೆಗೆದು ಬಿಡಿ. ಚುನಾವಣೆ ಗೆಲ್ಲುವ ವಿಧಾನಗಳೇ ಬೇರೆ, ಅಭಿವೃದ್ಧಿ ಮಾಡೋದು ನಮ್ಮ ಆತ್ಮಸಾಕ್ಷಿಯಾಗಿ, ನಮ್ಮ ಜನರ ಪ್ರೀತಿ ವಿಶ್ವಾಸಕ್ಕಾಗಿ. ಸೊ ಅದಕ್ಕಾಗಿ ಪಾಪ ಇಷ್ಟೆಲ್ಲ ಕೆಲಸ ಆಗ ನಾಳೆ ಹೆಂಗಪ್ಪ ಅಂತ ಭಾವನೆ ಇಟ್ಕೊಂಡು ನೀವೇನು ವಿಚಾರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದನ್ನು ಮಾಡುವುದು ಮಾಡೋಣ. We are all most clever ಅದ ಎಲ್ಲರಿಗೆ ಪಾಲಿಟಿಕ್ಸ್ ಮಾಡೋದು. ನೀವು ನೀವು ಹೆಂಗೆ ಗೆದ್ದಿರಲು ನನಗೆ ಗೊತ್ತದ, ನಾ ಹೆಂಗೆ ಗೆದ್ದಿತೀನೋ ಗೊತ್ತದ. ಕೆಲವೊಬ್ರು ಮತ್ತೊಬ್ಬರ ಹೆಸರು ಮೇಲೆ ಗೆದ್ದಿತೀರಿ, ನಾವೆಲ್ಲ ಸ್ವಂತ ಹೆಸರು ಮೇಲೆ ಪಕ್ಷದ ಗಾಳಿ ಇದ್ರೂ ಗೆದ್ದಿತೀವಿ, ಪಕ್ಷದ ಗಾಳಿ ಇಲ್ಲಂದ್ರೂ ಗೆದ್ದಿತೀವಿ. ಆ ವಾತಾವರಣ ಸೃಷ್ಟಿ ಮಾಡ್ಕೋತೀವಿ, ಜನಮಾನಸ್ಸನಾಗ ಬರ್ತೀವಿ. ನಾವು ನಾವು ಹೆಂಗಿದೇವೆ ಅನ್ನೋದು ನಮ್ಮ ಜನರಿಗೆ ಗೊತ್ತದ. ನಾನು ಯಾವ್ಯಾವ ಕಾರ್ಯಕ್ರಮ ಮಾಡಿ ನೀವು ಅಲ್ಲಿ ಬಂದು ನೋಡ್ಬೋದು. ಇಂಡಿ ತಾಲೂಕದ ಸಮಗ್ರ ಬೆಳವಣಿಗೆ ಮೊದಲೇನಿತ್ತು, ಹಿಂದೆ ಇಂದು ಮುಂದೆ ಅನ್ನಂಗಿಟ್ಟಿನ ನಾ ಇಂಡಿ, ನೀವು ಬಂದು ನೋಡ್ಬೋದು. ಸೊ ಇವತ್ತು ಅಲ್ಲಿ ತಂದು ನಾವು ನಿಲ್ಸಿದ್ದೀವಿ. ನಾವು ಭಾಳ ಮಂದಿ ಕೇಳಿದ್ರೆ ಇಂಡಿ ಜಿಲ್ಲಾ ಆಗ್ತದನ್ರಿ ಗೌಡ್ರ. ಹೌದು, ಕನಸು ಪಡ್ಲಿಕ್ಕೆ ಏನು ತಪ್ಪೇನು? ನನ್ನ ಮಗು ರಾಜ ಅಲ್ಲ ಅಂತೇಳಿ ತಾಯಿ ತನ್ನ ಮಗುವಿನ ಹಾರೈಕೆ ಮಾಡ್ತಿರ್ತಾಳೆ. That is must be there. ಹಿಂದಿಲ್ಲ ನಾಳೆ ಎಂದರೆ ಆಗಲಿ, ಅದರ ಸಸಿ ನಾನು ಒಂಟೆ ನಟ್ಟಿದ್ದೀವಿ ನಾವು. Because infrastructure create ಮಾಡಿನ. ಇನ್ಫ್ರಾಸ್ಟ್ರಕ್ಚರ್ ಹೆಂಗೆ ಕ್ರಿಯೇಟ್ ಮಾಡಿದೀವಿ? ಒಂದು ಡಿ ಸಿ ಆಫೀಸ್ಗೆ ಏನು ಇರಬೇಕು ಅವೆಲ್ಲ ಅಲ್ಲಿ ಮಾಡಿದ್ದೀವಿ. ಬಹುತೇಕ ಬೇರೆ ಜ ಇಲಾಖೆಗಳ ಆಫೀಸ್ಗಳು ಹೆಂಗಿರಬೇಕು ಅನ್ನೋದನ್ನು ಇಂಡಿಯಲ್ಲಿ ಮಾಡಿ ತೋರಿಸಿ. ಕೆ ವಿ ಕೆ ಒಂದು state level board, lime development board Indiಗೆ ತಂದು ಮಾಡೀನಿ. ಜಿ ಐ ಟ್ಯಾಗ್ ಕೊಡಿಸಿದ್ದೀವಿ ನಾವು ಈ ಜಿಲ್ಲೆಯಲ್ಲಿ ಮೊದಲಿದ್ರೆ. ಏನು ಬೇಕು development oriented all works I have done it. Because ನನಗೆ ಈ ರಾಜಕಾರಣ ಕಲ ಮಾಡಿಲ್ಲ ನಾ. ನನ್ನ ಭಾಗ, ನಾನೇನು ಹುಟ್ಟಿದ್ದೀನಿ ಆ ಪ್ರದೇಶ ಭಾಳ ಹಿಂದದ, ಆ ಪ್ರದೇಶ ಮುಂದೆ ಬರಲಿ, ನಮ್ಮ ಜನರು ಎಲ್ಲ ಆ್ಯಂಗಲ್ದಾಗ ಮುಂದೆ ಬರಲಿ ಅಂತಕ್ಕಂಥ ಸದಾಶಯದಿಂದ ಮಾಡಿದ್ದೀವಿ ನಾವು. ಇದು ಯಾವುದೋ ರಾಜಕಾರಣ ಕಲಗೆ ಮಾಡೋದಲ್ಲ. ಅದಕ್ಕೆ ನಾನು ಒಂದು ಭಾಳ ಸೂಕ್ಷ್ಮ, ನಾನು ಕರೆದಿಲ್ಲ ಒಂದು ಹತ್ತು ಮಂದಿ ಕೂಡಿಸ್ಕೊಂಡು ಪ್ರೆಸ್ ಮೀಟ್ ಮಾಡ್ಬೋದು. ನಾನು ಇಡೀ ಜಯಮಾನದಾಗ I am the one man army and that is our commitment. ಇದೇ ರೀತಿ ಬೆಳೆದೇವು ಜನಸಮುದಾಯದಾಗ, ಜನಮಾನಸ್ನಾಗ, ಅವ್ರ ಹೃದಯದಾಗ ನಾವು ರಾಜಕಾರಣ ಮಾಡಿದ್ದೀವಿ. ಅದಕ್ಕಾಗಿ ನಾನು ಸೂಕ್ಷ್ಮವಾಗಿ ಇದನ್ನು ರಾಜಕೀಯಗೊಳಿಸಕ್ಕೆ ಹೋಗಬೇಡಿ, ನೀವೆಲ್ಲರೂ ಬರಬೇಕು. ಸಂಸದರು ಹೇಳಿದ್ರು ನಮ್ಗೆ ಕರೆದೇ ಇಲ್ಲ ಅಂತೇಳಿ, ನಿಮ್ಮ ಮುಖಾಂತರ ಅವ್ರಿಗೆ ಕರಿತೀನಿ. ಅವತ್ತು ನನಗೂ ಕರೆದಿರ್ಲಿಲ್ಲ ಹಂಗೆ ಯಾರು. ಬೊಮ್ಮಾಯಿಯವರೇ ಫೋನ್ ಮಾಡಿದಾರ ನಾನು. ಸಂಸದರು ಹೇಳಿದ್ರು ನಮ್ಗೆ ಕರೆದೇ ಇಲ್ಲ ಅಂತೇಳಿ, ನಿಮ್ಮ ಮುಖಾಂತರ ಅವ್ರಿಗೆ ಕರಿತೀನಿ. ಅವತ್ತು ನನಗೂ ಕರೆದಿರ್ಲಿಲ್ಲ ಹಂಗೆ ಯಾರು. ಬೊಮ್ಮಾಯಿಯವರೇ ಫೋನ್ ಮಾಡಿದಾರ ನಾನು. ಕಾರಜೋಳವರು ಏನು ಫೋನ್ ಮಾಡಿಲ್ಲ ನನಗೆ. ಆದ್ರೆ ನನ್ನ ಕ್ಷೇತ್ರದ ಕರ್ತವ್ಯ, ನಾನು ಆ ವಿಧಾನಸಭಾ ಪ್ರತಿನಿಧಿಸ್ತೀನಿ. ಚುನಾವಣೆ ಇನ್ನೊಂದು ತಿಂಗಳದ ತಿಳ್ಕೊಂಡು ಇವ್ರ ಕ್ರೆಡಿಟ್ ತೊಗೊಂಡು ನಾಳೆ ನನಗೇನಾರ ಅನಾನುಕೂಲ ಆತ ತಿಳ್ಕೊಂಡಿಲ್ಲ ನಾ ಯಾವಲ್ಲ. We are very positive minded. ನಾನು ನೇರವಾಗಿ ನನ್ನ ಜನರಿಗೆ ಅನುಕೂಲ ಆಗೋದಿದ್ರೆ ಯಾರು ಮಾಡಿದ್ರೆ ಏನದು, ಎಂದು ಮಾಡಿದ್ರೆ ಏನದು, the ultimate our people development ಅದು ಇಂಪಾರ್ಟೆಂಟ್. ನಾನು ಅದಕ್ಕೆ ಭಾಳ ಹೃದಯವಂತಿಕೆಯಿಂದ ಹೋಗಿನಿ, ಭಾಳ ಹೃದಯವಂತಿಕೆಯಿಂದ ಮಾಡೇನಿ. ಆಮೇಲೆ ಯಾರೋ ಹೇಳಿದ್ರು ಎತ್ತಿನ ಬಂಡಿ ಒಳಗೆ ಬಂದಿದ್ರು, ಎತ್ತಿನ ಬಂಡಿಯಾಗ ಬಂದಿಲ್ಲ ನಾವು. ಶ್ರೀ ರೇವಣಸಿದ್ದೇಶ್ವರ ದೇವಸ್ಥಾನದ ಪಕ್ಕಕ್ಕೆ ಹೆಲಿಪ್ಯಾಡ್ ಇತ್ತು, ಅಲ್ಲೇ ಇಳಿದೀನು, ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿದ್ದೀವಿ, ನೇರವಾಗಿ ವೇದಿಕೆ ಹೋಗಿದ್ದೀವಿ, ನಮ್ಮ ವೆಹಿಕಲ್ದಾಗ ಹೋಗಿದ್ದೀವಿ. ಅದಕ್ಕೆ ಅವ್ರಿಗೆ ಯಾರೇ ಪಾಪ ಸ್ವಲ್ಪ ಮಾಹಿತಿ ಕೊರತೆ ಇರ್ಬೋದು, ಮಾಹಿತಿ ಕೊರತೆಯಿಂದ ಮಾತಾಡ್ಲಿಕ್ಕೆ ಹೋಗಬೇಡಿ. I am very memory power ಚಲೋ ಇರಬೇಕು, ಸತ್ಯವನ್ನು ಜನರ ಮುಂದಿಡ್ತಕ್ಕಂಥ ಪ್ರಯತ್ನ ಮಾಡಬೇಕು. ಸೊ ಅದಕ್ಕಾಗಿ ನಾನು ಎತ್ತಿನ ಬಂಡಿ ಒಳಗೆ ಹೋಗಿಲ್ಲ. ಎತ್ತಿನ ಬಂಡಿ ಒಳಗೆ ಹೋದ ಕಾರ್ಯಕ್ರಮ ಅಥರ್ಗದಿಂದ ಕೆರೆ ತುಂಬಿಸ್ತಕ್ಕಂಥ ಯೋಜನೆ, ನಾಲ್ಕು ಕೆರೆಗಳು ಅದು ಬೇರೆ. ರೇವಣಸಿದ್ದೇಶ್ವರ ಯಾತ ನೀರಾವರಿ ಯೋಜನೆ ಪೂರ್ತಿ ಗ್ರಾಮದಾಗ ನಡೆದ ಕಾರ್ಯಕ್ರಮ ಬೇರೆ. ಅದಕ್ಕೆ ಇದಕ್ಕೆ ಮಿಕ್ಸಪ್ ಮಾಡ್ಲಿಕ್ಕೆ ಹೋಗಬೇಡಿ ಅನ್ನೋದನ್ನು ಸೂಕ್ಷ್ಮವಾಗಿ ಹೇಳಿ. ಸೊ ನೀವೆಲ್ಲರೂ ನೀವು ನಿಮ್ಮ ಅವಶ್ಯ.